Hi friends, good morning, welcome back to my YouTube channel. ನಾನು ದೀಪಾ. ಟೈಮ್ ಬಂದು ಇವಾಗ 6:30 ಆಗಿದೆ. ಎಲ್ಲರೂ ಎದ್ದಿದ್ದೀರಿ? ಯಜಮಾನ್ರಿಗೆ ಟೀ ಕೊಟ್ಟಿದ್ದೀನಿ. ಇನ್ನು ನನ್ನ ಮಗಳು ಬುಜ್ಜಮ್ಮ ಬುಜ್ಜೋ ಎದ್ದಿದ್ದಾಳೆ. ಇವಾಗ breakfast ಮಾಡಬೇಕು. ಏನು breakfast ಮಾಡೋದು ಅಂತ ಎಲ್ಲರನ್ನೂ ಕೇಳಿ masala chitranna ಚಟ್ನಿ ಬೇಕಂತೆ. ಸೊ ಇವಾಗ breakfast ಮಾಡೋಕ್ಕೆ ಹೊರಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ masala chitranna ಹೇಗೆ ಮಾಡೋದು ನೋಡೋಣ, ಓಕೆನಾ? ನಿನ್ನೆ ಎಲ್ಲರೂ ನ್ಯೂ ಇಯರ್ನ ಚೆನ್ನಾಗಿ ಆಚರಣೆ ಮಾಡಿದ್ರ ಅಂದ್ಕೊತಾ ಇದ್ದೀನಿ. ನಾವೆಲ್ಲ ನ್ಯೂ ಇಯರ್ ಏನೋ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡಲ್ಲ. ನಮಗೆ ಯುಗಾದಿ ಹಬ್ಬ, ಹೊಸ ವರ್ಷ, ಹಾಗಾಗಿ ಮಕ್ಕಳಿಗೋಸ್ಕರ ಒಂದು ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ಮನೆಯಲ್ಲಿ ಹೊಸ ವರ್ಷ ಅಲ್ವಾ, ಪೂಜೆ ಎಲ್ಲ ಮಾಡ್ಕೊತೀರಿ ಅಷ್ಟೇ. ಮತ್ತು ಎಲ್ಲರಿಗೂ ಸ್ಕೂಲಿತ್ತು, ಮತ್ತು ನಮ್ಮ ಯಜಮಾನ್ರಿಗೂ ಕೆಲಸ ಇತ್ತು. ಅವರಿಬ್ಬರಿಗೂ ಸ್ಕೂಲ್ ಇಲ್ಲ ಮತ್ತು ಕೆಲಸ ಇಲ್ಲ ಅಂದಿದ್ದರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ರಿ. ಸ್ಕೂಲು ಕೆಲಸ ಇರೋದ್ರಿಂದ ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಪೂಜೆ ಮಾಡಿಕೊಂಡು ಕೇಕ್ ಕಟ್ ಮಾಡಿ ಒಂದು ಸಿಹಿ ಊಟ, ಖಾರ ಊಟ ಮಾಡಿಕೊಂಡು ಹೊಸ ವರ್ಷನ ಮೊದಲನೇ ದಿನನ ಈ ಥರ ಮಾಡಿಕೊಂಡ್ರಿ. ಸೊ ಇದು ನೆಕ್ಸ್ಟ್ ಡೇ. ಸೊ ಇವತ್ತು ಹೇಗೋಗುತ್ತೆ ದಿನ ನೋಡೋಣ ಬನ್ನಿ. ಇವಾಗ ಬೇಗ ಬೇಗ breakfast. ಚಿತ್ರಾನ್ನಕ್ಕೆ ಬಂದು ಬಾಣಲೆ ಇಟ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಚಿಟಾಪಟ ಆದಮೇಲೆ ಇವಾಗ ಕಡಲೆಬೇಳೆ, ಕಡಲೆಬೀಜ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಸೊ ನೋಡಿ, ಕಡಲೆಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಫ್ರೈ ಆಗಿದೆ. ಇವಾಗ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ನನ್ನ ಮಗಳು ಮಾಡ್ತಾ ಇದ್ದಾಳೆ. ಹಾಯ್ ಹೇಳು ಬುಜ್ಜು, ಏನೇನು ಹಾಕಿದ್ದೀಯ ಹೇಳ್ತೀಯಾ? ಹೇಳು.
ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಎಣ್ಣೆ, ಆಮೇಲೆ ಕರಿಬೇವು ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ತಡ ಅಂಟ್ಕೊಂತೈತೆ.
ಹಂಗೆ ಅದು ಚೆನ್ನಾಗಿ ಮಿಕ್ಸ್ ಮಾಡು. ಸ್ವಲ್ಪ ಖಾರದ ಪುಡಿ ಹಾಕ್ಕೋಣ. ಮಿಕ್ಸ್ ಮಾಡು ಬುಜ್ಜಮ್ಮ. ಒಂದು ಸ್ವಲ್ಪ ಪೆಪ್ಪರ್ ಹಾಕ್ಕೋಣ. ಒಂದು ಸ್ಪೂನಷ್ಟು ಜೀರಿಗೆ. ಮಿಕ್ಸ್ ಮಾಡಮ್ಮ.
ಒಂದು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡು ಅಷ್ಟು. ಸ್ಕೂಲ್ ಟೈಮ್ ಆಗಿಲ್ಲ ಬುಜ್ಜು, ಅಡುಗೆ ಮಾಡ್ಕೊಂಡಿದ್ದೀಯಾ?
ಆದ್ರೆ ಆದ್ರೆ 8 ಗಂಟೆ ಕರೆಕ್ಟಾಗಿ ಓದ್ತೀವಿ.
ಆದರೆ ಆಗಲಿ ಮಿಸ್. ಸೊ ಇವಾಗ ಕಾಯಿ ತುರಿ ಹಾಕ್ಕೊಂಡು, ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಆಮೇಲೆ ಲಾಸ್ಟಿಗೆ ನಿಂಬೆಹಣ್ಣು ಹುಳಿ ಹಿಂಡ್ಕೊಂಡ್ರೆ ನಮ್ಮ ಡಿಫ್ರೆಂಟ್ masala chitranna ರೆಡಿ ಆಗುತ್ತೆ. ರೆಡ್ ಕಲರ್ masala chitranna. ಸೊ ನೋಡಿ ಫ್ರೆಂಡ್ಸ್, masala chitranna ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನ ಸ್ಟವ್ ಆಫ್ ಮಾಡಿ ನಿಂಬೆಹಣ್ಣು ಹುಳಿ ಹಿಂಡ್ಕೊಂಡ್ರೆ ರೆಡಿ ಆಯಿತು. ಇಷ್ಟೇ ಸಿಂಪಲ್ಲು, ನೀವು ಟ್ರೈ ಮಾಡಿ ನೋಡಿ, ಓಕೆನಾ? ಅಲ್ಲ ಬುಜ್ಜು,
ನಿದ್ದೆ ಬರ್ತಾ.
ನಿದ್ದೆ ಬರ್ತೈತಾ? ಹೋಗಿ ಮಲ್ಕೋ.
ಇದಕ್ಕೆ ತುಪ್ಪ ಹಾಕು.
ಹ್ಞೂ, ತುಪ್ಪ ಹಾಕ್ತೀನಿ. ಆಮೇಲೆ ಇನ್ನೇನು ಹಾಕ್ಬೇಕು?
ಏನು ಬೇಡ.
ಸ್ಟವ್ ಆಫ್ ಮಾಡಿ ಸಾಕು, ಆಗೈತೆ ಇದು. ಮತ್ತೆ ನಡಿ, ಇವಾಗ ಸ್ಕೂಲ್ಗೆ ರೆಡಿಯಾಗಿ ನಡಿ. ನಾನು ಚಟ್ನಿ ಮಾಡ್ಕೊತೀನಿ.
ನಿಂಬೆಹಣ್ಣು ಇಕ್ಸ್ಬಿಡು.
ನಾನು ಇಕ್ಸ್ತೀನಿ ನಡಿ, ಟೈಮ್ ಆಯಿತು ನಡಿ ಬುಜ್ಜು.
ನಾನು ನಿಂಬೆಹಣ್ಣು ಇಕ್ಸ್ಬಿಡು.
ಏ ಡುಮ್ಮಿ.
ಏ, ನಾನು ಡುಮ್ಮಿ ಅಲ್ಲ.
ಅಂತೆ ಸೊಂಕ್ಲಿ.
ಅದು ಅಲ್ಲ, ಮೀಡಿಯಮ್ ಆಗಿದೆ.
ಅಂತೆ ಮೀಡಿಯಮ್ ಆಗಿದೆಯಾ? ಅವ ಹಿರಿಯ, ನಡಿ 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 ನಡಿ.
ಅಯ್ಯೋ, ನಿಂಬೆಹಣ್ಣು ಇಕ್ಸ್ಬಿಟ್ಟು ಹೋಗ್ತೀನಂದೆ.
ಬ್ಯಾಡ ನಡಿ ನೀನು. masala chitranna ಕಲಸಿದ್ದೀನಿ, ಜೊತೆಗೆ ಚಟ್ನಿನೂ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಚಟ್ನಿ ಬೇಕು. ಸೊ ಇವತ್ತು breakfast masala chitranna ನೀವು ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಬೆಳಗ್ಗೆ breakfast ಮತ್ತು makkal tiffin ಬಾಕ್ಸ್ಗೆ. ಸೊ ಮಕ್ಕಳಿಗೆಲ್ಲ ಟಿಫನ್ ಬಾಕ್ಸ್ ಕಟ್ಟಿ ಅವ್ರಿಗೆ ತಿನ್ನೋದಕ್ಕೆಲ್ಲ ಕೊಡ್ತೀನಿ. ಓಕೆ, ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್.